ಅಲ್ಲ, ಎಷ್ಟ್ ಚಂದ ಹೇಳಾಕತ್ತಿಪ್ಪ, ಆಕಿ ಹಿಂದೂನ ಇರ್ಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತೇಳಿ, ಅಕ್ಕಿ ಧರ್ಮ ಆಕಿ ನಡೆಸ್ಲಿ, ನನ್ ಧರ್ಮನ ನಡೆಸ್ಲಿ ಅಂತಿದಿ. ನಿನ್ನೆ ನನ್ನ ಮಗಳು ನಾನು ಒಳಗ್ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ. ನಮ್ದು ತಾಳಿ ಇರ್ತೈತಿಲ್ಲ, ಆ ತಾಳಿ ಎಲ್ಲೈತಿ ಅಂದೆ ನಾನು. ಮನ್ಯಾಗ ಇಟ್ಟು ಬಂದಾನೆ ಅಂದೆ. ಮನ್ಯಾಗ ಇಟ್ಟು ಬರಾಕಟ್ಟಿಯೋ ಏನ್ ತಾಳಿ ಕರೆ ಕರೆನ ಕಟ್ಟೆ? ನಿಜ ಇದ್ರಾಕಿ ನಿನ್ನೆ ನನ್ ಮಗಳು ತೋರಿಸ್ತಿದ್ಲಿಲ್ಲೋ ಹಿಂಗ? ಆ ನೀನು ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡ್ ಹೋಗಿ. ನೀನು ನಿಜವಾಗಿ ಆದ್ರ ನೀನ್ ಈಗ ಆಕಿ ಹಿಂದೂ ಅಂತ ಹೇಳಿಬಿಟ್ಟಿ ನೀನ. ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಂದಿ ಯಾಕೆ ನಿಮ್ ಭಾಷೆ ತಕ್ಕೋತಿದ್ಲು? ಮತ್ತೇನೈತಿ, ಹಣಿಗೆ ಯಾಕೆ ಕುಂಕುಮ ಹಚ್ತಿದ್ದಿಲ್ಲ ಆಕಿ? ಆ ಇಲ್ಲಿ ನೋಡ, ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು, ಆ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಕೊಳ್ಳ ಗುಳದಾಳ ಇಲ್ದ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ? ನಮಗ ಹಣಿ ಮೇಲೆ ಕುಂಕುಮ ಇಲ್ಲ, ಕೈಯಾಗ ಬಳಿ ಇಲ್ಲ. ಹ್ಮ್ ನನಗ್ ಸಂಕಟ ಆಗುದಿಲ್ಲ ಅನ್ಪ ಇಷ್ಟ ದಿನ ಹೊತ್ತು ಎತ್ತು ಹೊಡದು. ಹಾ ಎತ್ತ ಮಾತಾಡ್ತೇವ ಮಾರಾಯ, ಊರು ಮುಕ್ಕಳೆ. ಚಂದಾಗಿ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡು. ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತಿ ನೀನ. ಹೊಟ್ಟಿ ಉರಿಯಂಗಿಲ್ಲ ನನ್ನ ಮಗಳ ನೀ ತಗೊಂಡ ಹೋದ್ರ ಬಿಟ್ಟು ಬಿಡಾಕಿನ ಸರಳ. ಮತ್ತ ಇಲ್ಲಾರ ಏನ್ ಅಕ್ಕೆ ನೋಡ, ದೇವ್ರಿಗೆ ಗೊತ್ತ.